ಪ್ರವಾದಿ ಮೊಹಮ್ಮದರ ಬೋಧನೆಗಳು ತಮಿಳುನಾಡಿನ ಶಾಲಾ ಪಠ್ಯಪುಸ್ತಕದಲ್ಲಿ ಈಗಾಗಲೇ ಪಠ್ಯವಾಗಿ ಇದೆ ಅಂತ ಸಿಎಂ ಸ್ಟಾಲಿನ್ ಹೇಳಿದ್ದಾರೆ. ಪ್ರವಾದಿ ಮೊಹಮ್ಮದರ ಬೋಧನೆಗಳಿಂದ ಪೆರಿಯರ್ ರಾಮಸ್ವಾಮಿ ಮತ್ತು ಕರುಣಾನಿಧಿ ಇವರು ಪ್ರೇರಿತರಾಗಿದ್ದರು ಅಂತ ಅವರು ಹೇಳಿರುವಂಥದ್ದು.
ಪ್ರವಾದಿ ಮುಹಮ್ಮದರ ಬೋಧನೆಗಳನ್ನು ಪಠ್ಯಗಳಲ್ಲಿ ಅಳವಡಿಸಿ ಎಂದು SDPI ನಾಯಕ ನೆಲೈ ಮುಬಾರಕ್ ಅವರ ಕೋರಿಕೆಗೆ ಸ್ಟಾಲಿನ್ ಅವರು ಹೀಗೆ ಪ್ರತಿಕ್ರಿಯಿಸಿದ್ದಾರೆ. ಪ್ರವಾದಿ ಮುಹಮ್ಮದರ ಬೋಧನೆಗಳು ಈಗಾಗಲೇ ತಮಿಳು ಪಠ್ಯಗಳಲ್ಲಿ ಇವೆ ಎಂದು ಹೇಳುವುದಕ್ಕೆ ನನಗೆ ಖುಷಿಯಾಗುತ್ತಿದೆ ಎಂದು ಅವರು ಪ್ರತಿಕ್ರಿಯಿಸಿದ್ದಾರೆ. ಮುಸ್ಲಿಮರ ಹಕ್ಕುಗಳನ್ನು ರಕ್ಷಿಸುವುದಕ್ಕೆ ಮತ್ತು ಅವರಿಗೆ ಭದ್ರತೆಯನ್ನು ಖಾತರಿಪಡಿಸುವುದಕ್ಕೆ ಡಿಎಂಕೆ ಸದಾ ಕರ್ತವ್ಯಬದ್ಧವಾಗಿದೆ ಎಂದು ಅವರು ಹೇಳಿದ್ದಾರೆ. ವಕ್ಫ್ ಕಾಯ್ದೆಗೆ ತನ್ನ ವಿರೋಧವನ್ನು ವ್ಯಕ್ತಪಡಿಸಿದ ಸ್ಟಾಲಿನ್, ಇದರ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಡಿಎಂಕೆ ದೂರನ್ನು ನೀಡಿತ್ತು ಮತ್ತು ಈ ಬಾರಿ ಕೆಲವು ನಿಯಮಗಳಿಗೆ ತಡೆ ಹೇರುವುದಕ್ಕೆ ನಮ್ಮ ದೂರಿನ ಮೇಲಿನ ವಾದವು ಕಾರಣವಾಗಿತ್ತು ಎಂದು ಹೇಳಿದ್ದಾರೆ. ಡಿಎಂಕೆ ಸರ್ಕಾರವು ಉರ್ದು ಮಾತನಾಡುವ ಮುಸ್ಲಿಮರಿಗೆ ಬಿಸಿ ಕ್ಯಾಟಗರಿಯಲ್ಲಿ 3.5% ಮೀಸಲಾತಿಯನ್ನು ಒದಗಿಸುತ್ತಿದೆ. ಅಲ್ಪಸಂಖ್ಯಾತ ಕಲ್ಯಾಣ ಬೋರ್ಡ್ ಅನ್ನು ಸರ್ಕಾರ ರೂಪಿಸಿದೆ. ಹಾಗೆ ಉರ್ದು ಅಕಾಡೆಮಿಯನ್ನು ರಚಿಸಿದೆ. ಚೆನ್ನೈ ಏರ್ಪೋರ್ಟ್ ಬಳಿ ಹಜ್ ಭವನವನ್ನು ನಿರ್ಮಿಸುತ್ತಿದೆ ಎಂದು ಅವರು ಹೇಳಿದ್ದಾರೆ.